ದೇವರು ಥರನೂ ಕಾಣಬೇಕು, ಬಾಲಕನ್ ಥರನೂ ಕಾಣಬೇಕು, ಆ ದೈವತ್ವನೂ ಕಾಣಬೇಕು, ಆ ಮಕ್ಕಳ ಚೆಲ್ಲಾಟ ಅಥವಾ ಮಕ್ಕಳ ತನನೂ ಕೂಡ ಕಾಣಬೇಕು.
ಹೌದು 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 ಹೌದು.
ಅದನ್ನ ಹೇಗೆ ನೀವು ಮಾಡಿದ್ರೆ, ಅಚೀವ್ ಮಾಡಿದ್ರೆ?
ಇದಕ್ಕೆ ನನಗೆ ಒಂದು ನೋಡಿ, ಈಗ ದೈವತ್ವದ ಕಳೆಗಳ ಬಗ್ಗೆ ನಾವು ಪರಂಪರೆಯಾಗಿ ಮಾಡಿರೋ ಕೆಲಸದಿಂದ ನನಗೆ ಅದ್ರ ಬಗ್ಗೆ ಬೈ ಬರ್ತ್ ಪ್ರಾಕ್ಟೀಸ್ ಆಗ್ಬಿಟ್ಟಿರುತ್ತೆ. ಈ ದೈವತ್ವದ ಕಳೆ ಯಾಕಂದ್ರೆ ನಾನು ಏನೇನು ಎಲಿಮೆಂಟ್ಸ್, ಮುಖದ ಒಂದು ಮಂದಹಾಸದ ಬಗ್ಗೆ ಗೊತ್ತಿದೆ, ಲಿಪ್ಸ್ಗಳ ಬಗ್ಗೆ ಗೊತ್ತಿರುತ್ತೆ.
ಏನೇನು ಎಲಿಮೆಂಟ್ಸ್ ಇದೆ ಅಂತ ಗೊತ್ತಿರುತ್ತೆ. ಹ್ಮ್.
ಈ ಒಂದು ಸಾವಿರಾರು ವಿಗ್ರಹ ಮಾಡಿದ್ದೀನಿ ನಾನು. ವಿಗ್ರಹದ ಮುಖ ಮಾಡೋದು ಅದು ಸುಂದರವಾಗಿ ಮಾಡೋದು ಭಾಳ ಈಸಿ. ಬಟ್ ಇಲ್ಲಿ ಅವ್ರು ಕೇಳಿರೋದು ನಮಗೆ ಮಗು ಬೇಕು ಅಂತ. ಮಗುವಿನಲ್ಲಿ ದೈವತ್ವತೆ ಹುಡುಕ್ಬೇಕು, ಮಗುವಿನಲ್ಲಿ ರಾಮನ ಹುಡುಕ್ಬೇಕು, ರಾಮನ ಒಂದು ಗಾಂಭೀರ್ಯತೆ ಹುಡುಕ್ಬೇಕು, ಅವರ ಒಂದು ಮರ್ಯಾದ ಪುರುಷೋತ್ತಮನ ಹುಡುಕ್ಬೇಕಾಗಿರುತ್ತೆ. ಸೊ ಒಂದು ನನಗೆ ಬೈ ಬರ್ತ್ ಏನು ಬಂದಿದೆ ಅದೊಂದು ನನಗೆ ಅಡ್ವಾಂಟೇಜು. ಬಟ್ ಹೋಮ್ವರ್ಕ್ ಏನು ಮಾಡೋಣ, ಇನ್ನು ಮಗು ಅಂದ್ರೆ ಏನು, 5 ವರ್ಷ ಅಂದ್ರೆ ಏನು, ಇವ್ರು ಯಾಕೆ 5 ವರ್ಷ ಹೇಳ್ತಾರೆ ನನಗೆ ಅಂದರೆ, 5 ವರ್ಷ ಅಂದರೆ 3 ವರ್ಷದ ಮಕ್ಳು ಹೇಗಿರ್ತಾರೆ, 5 ವರ್ಷ ಅಂದ್ರೆ 9 ವರ್ಷದ ಮಕ್ಳು ಹೇಗಿರ್ತಾರೆ, ಏನು ವ್ಯತ್ಯಾಸ, ಇವೆರಡು ಗೊತ್ತಾದರೆ ನಮ್ಗೆ ಇದು ಗೊತ್ತಾಗತ್ತೆ. ಬರೀ 5 ವರ್ಷ ಹುಡುಕಿದ್ರೆ ಗೊತ್ತಾಗಲ್ಲ ನಮಗೆ, ಇವೆರಡು ಗೊತ್ತಾದರೆ ಈ ಪಾಯಿಂಟ್ ಗೊತ್ತಾಗತ್ತೆ ನಮಗೆ.
ಹೌದೌದೌದೌದು. ಹ್ಮ್.
ಸೊ ನಾನು ಈ ಒಂದು ಥಾಟ್ ಪ್ರೊಸೆಸಲ್ಲಿ ಶುರು ಮಾಡ್ತೀನಿ. ಅದಕ್ಕೆ ನನ್ನ ಮಗಳನ್ನ ಬೇಕು ಅಂತ ನಾನು ಮೈಸೂರು ಚಿಣ್ಣರ ಮೇಳಕ್ಕೆ ಸೇರಿಸಿರ್ತೀನಿ.
ಓಕೆ
ನಾನು ಹೋಗ್ಬೋದು, ಅಲ್ಲಿ ಮಕ್ಕಳ ಜೊತೆ ಇರ್ಬೋದು ಅಂತ.
ಓಕೆ
ಸೊ ಅಲ್ಲಿ ಹೋಗಿ ಅವಳನ್ನ ಚಿಣ್ಣರ ಮೇಳಕ್ಕೆ ಸೇರಿಸಿ ಅವಳನ್ನ ಕರ್ಕೊಂಬರೋ ನೆಪದಲ್ಲಿ ನಾನು ಮಕ್ಕಳ ಜೊತೆ ಕಳೀತಾ ಇದ್ದೆ.
ಓಕೆ. ಮಕ್ಕಳನ್ನ ಅಧ್ಯಯನ ಮಾಡೋಕ್ಕೆ. ಹ್ಮ್ ಹ್ಮ್
ಹೌದು ಹೌದು. ಅಲ್ಲಿ ಎಲ್ಲ ವಯಸ್ಸಿನ ಮಕ್ಳಿಗೆ ಗ್ರೂಪ್ ಮಾಡಿಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್.
ನಾನು 5 ವರ್ಷದ ಮಕ್ಳು ಗ್ರೂಪಲ್ಲಿ ಅಲ್ಲೋಗಿ ಕೂತ್ಕೊಂಡು ಮಕ್ಕಳು ನೋಡ್ಕೊಂಡು ಬರ್ತಾ ಇದ್ದೆ. ಅದಾದ ನಂತರ ಕೆಲವಷ್ಟು ಹೋಮ್ವರ್ಕ್ ಮಾಡ್ತಾ ಇದ್ದೆ. ನನಗೆ ಅಂದ್ರೂ ಬ್ಲ್ಯಾಂಕ್. ಈಗ ನೋಡಿ, ದೇಹದ ಎಲ್ಲ ಭಾಗದ ಬಗ್ಗೆ ನನಗೆ ಗೊತ್ತಿತ್ತು, ಮಾಡಿಬಿಟ್ಟಿದ್ದೀನಿ. ಬಟ್ ಮುಖದ ಬಗ್ಗೆ ಹಂಗೆ ಇಟ್ಕೊಂಡು ಕೂತಿದ್ದೆ ನಾನು. ಸೊ ನನಗೆ ಕಲ್ಲಲ್ಲಿ ನೋಡಿ ಒಂದು ಇನ್ಫಾರ್ಮೇಷನ್ ಇತ್ತು ಅಂದರೆ, ನಾನು ಕಲ್ಲಲ್ಲಿ ಮುಖ ಮಾಡಲಿಕ್ಕೆ ಮ್ಯಾಕ್ಸಿಮಮ್ ನನಗೆ 2ರಿಂದ 3 ಗಂಟೆ ಸಾಕು ನನಗೆ, ಅದಕ್ಕಿಂತ ಜಾಸ್ತಿ ಬೇಕಿಲ್ಲ. ಬೇರೆಯವ್ರ ಮಣ್ಣಲ್ಲಿ ಮಾಡೋಕ್ಕಿಂತ ಜಾಸ್ತಿ ಸ್ಪೀಡಾಗಿ ನಾನು ಕಲ್ಲಲ್ಲಿ ಮಾಡ್ತೀನಿ. ಬಟ್ ಏನು ಮಾಡಬೇಕು ಅನ್ನೋದು ನನಗೆ ಫ್ಲ್ಯಾಶ್ ಆಗ್ತಾ ಇಲ್ಲ, ಭಯ. ಯಾಕಂದ್ರೆ ಒಂದೇ ಅವಕಾಶ, ಮಣ್ಣಲ್ಲಾದ್ರೆ ನಾವು 3-4 ಸಲ ಅಲ್ಲ, ಎಷ್ಟು 10-50 ಸಲ ಚೇಂಜ್ ಮಾಡ್ಬೋದು.
ಚೇಂಜಸ್ ಮಾಡ್ಬೋದು ಆಮೇಲೆ. ಹಾಂ.
ಇಲ್ಲಿ ಒಂದೇ ಅವಕಾಶ, ಯಾವ್ದು ತಗೋಬೇಕು ನಾವು? ಸೊ ನಾವು ದೀಪಾವಳಿನ ಅಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ Ayodhye ಯಲ್ಲೇ.
ಹ್ಮ್. Ayodhye ಯಲ್ಲಿ. ಹಾಂ.
ನನಗೆ ಮನೆಗೆ ಬರೋದಿಲ್ಲ, ನಾನು ಸಾಮಾನ್ಯವಾಗಿ ಹೇಳ್ದಲ್ಲ ಈ ರೀತಿ ಎಲ್ಲ ನನಗೆ ಕ್ಯಾನ್ಸಲ್ ಆಗಿ ಎರಡನೇದಿದೆ, ಪ್ರೆಷರ್ ಇದೆ, ಅದೆಲ್ಲೂ ನನ್ನ ಇನ್ಕ್ಲೂಡಿಂಗ್ ಇದೇನಾಗಿತ್ತು ನಮ್ಮ ಮನೇಲೂ ಹೇಳಿರಲಿಲ್ಲ ನಾನು ಇದನ್ನೆಲ್ಲ, ಎಲ್ಲ ಟೆನ್ಷನ್ ಆಗ್ತಾರೆ ಅಂತ.
ಓಕೆ ಓಕೆ.
ಸೊ ನಾನೊಬ್ಬನೇ ಅದ್ರೊಳಗೆ ಅನುಭವಿಸ್ಕೊಂಡು, ಸೊ ಅದಕ್ಕೆ ನಾನು ನಾರ್ಮಲ್ ಆಗಿದ್ರೆ ಬಂದು ಹೋಗ್ತಿದ್ದೆ ನಾನು. ಬಟ್ ಈ ಒಂದು ಸಿಚುವೇಶನ್ ನಾನು ಎಲ್ಲೂ ಹೇಳಿಲ್ಲದೆ ಇರೋದ್ರಿಂದ ನಾನು Ayodhye ಲೇ ದೀಪಾವಳಿ ಕಳೀತಾ ಇರ್ತೀನಿ.
ಎಲ್ಲ ದೀಪಾವಳಿ ಸೆಲೆಬ್ರೇಟ್ ಮಾಡ್ತೀನಿ, ಮನೆಗೆ ರೂಮ್ಗೆ ಬರ್ತೀನಿ, ಮತ್ತೆ ನೀವನ್ನ ಹೋಮ್ವರ್ಕ್ ಶುರು ಮಾಡ್ತೀನಿ. ಆವತ್ತು ನನಗೆ ಒಂದೆರಡು ಫೋಟೋ ಪೇರೆಂಟ್ಸ್ ಹಾಕ್ತಾರೆ, ಮಕ್ಕಳನ್ನ ದೀಪಾವಳಿ ಸೆಲೆಬ್ರೇಟ್ ಮಾಡ್ತಾ ಇರೋದು ವಿತ್ ಪ್ರಾಪರ್ ಲೈಟಿಂಗು. ನಮ್ಮ ಮಕ್ಕಳನ್ನು ಏನಂತಾರೆ ಹಬ್ಬಕ್ಕೆ ನೀವೇ ನೋಡಿದ್ರೆ ಅವ್ರನ್ನ ಅಲಂಕಾರಗಳು ಮಾಡಿ ಪ್ರತಿಯೊಂದು ಒಳ್ಳೆ ವಸ್ತ್ರಗಳನ್ನ ಹಾಕಿ ಅಷ್ಟು ಚಂದವಾಗಿ ಮಕ್ಕಳನ್ನ ರೆಡಿ ಮಾಡಿ ಪೇರೆಂಟ್ಸು ಒಂದು ಫೋಟೋ ತಗೋತಾರೆ ದೀಪ ಇಟ್ಕೊಂಡು. ಅಲ್ಲಿ ನನಗೆ ಸಿಕ್ಬಿಡ್ತು ನಮಗೆ ಮಕ್ಕಳು ಭಾರತೀಯ ಒಂದು ಮಕ್ಕಳ ಕಳೆ ಏನಿದೆ, ನಂಗೆ ಇಲ್ಲಿ ಏನು ಬೇಕು ದೈವತ್ವದ ಗೊತ್ತಿದೆ ಫೀಚರ್ಸ್, ಮಗುವಿನಲ್ಲಿ ದೈವತ್ವ ಏನು ಬೇಕಿತ್ತು ನನಗೆ ಅವತ್ತು ಮಕ್ಕಳದ್ದು ಫೋಟೋ ಸಿಕ್ತು. ಅದರ ಹಿಂದೆ ನನ್ನ ವಿಗ್ರಹದ್ದು ಇದೆ ಆ ಟೈಮಲ್ಲಿ ಎಷ್ಟಿತ್ತು ಸ್ಟೇಜ್ ಅಂತ.
ಓಕೆ.
ಸೊ ನನಗೆ ಅಲ್ಲಿ ನನಗೆ ಒಂದು ನಿಮಗೆ ಬೇಕಿತ್ತು, ಒಂದು ಮಾಡೋದಕ್ಕೆ ಒಂದು ಸ್ಪಾರ್ಕ್, ಏನೋ ಒಂದು ಪುಷ್ ಬೇಕಿತ್ತು. ಅವತ್ತು ನನಗೆ ಆ ಪುಷ್ ಸಿಕ್ತು. ಅವತ್ತು ನೈಟೇ ಹೋಗಿ ಇದನ್ನ ಕೆಲಸ ಮಾಡ್ತೀನಿ. ಒಳಗೆ ಅನ್ಕೋತಾ ಇದ್ದೆ, ಇದು ಗ್ಯಾರಂಟಿ ನಮ್ಮಿಬ್ಬರಿಗೆ ಬೇರೆ ಕಾಂಪಿಟೇಟರ್ಸ್ಗೆ ವಿಷಯ ಸಿಕ್ಕಿರಲ್ಲ,
<laughs>
ನನಗೆ ಇದೊಂದು ಫ್ಲ್ಯಾಶ್ ಆಗ್ಬಿಟ್ಟಿದೆ, ದೇವರು ನನಗೆ ಆಶೀರ್ವಾದ. ಸುಮ್ಮನೆ ನನಗೆ ನಾನು ಏನೋ ಖುಷಿ ಪಡ್ಬೇಕಲ್ಲ, ಏನೋ ಎಷ್ಟು ಖುಷಿ ಆಗ್ಬಿಡ್ತು ಅಂದ್ರೆ ಏನೋ ದೊಡ್ಡ ಏನೋ ಒಂದು ಅದು ಮುಗಿತಾನೆ ಇಲ್ಲ, ಮಾಡೋದು ಖುಷಿ ಇಲ್ಲ.
ಹ್ಮ್ ಆಯ್ತು ಇದು ಅಂತ.
ಆಗ ನಮ್ಗೆ ಆ ಮಕ್ಕಳದ ಫೋಟೋ ನೋಡಿದಾಗ ಅವ್ರು ಹಣೆ ಬಟ್ಟು ಹಾಕೊಂಡು ದೀಪದ ಲೈಟಲ್ಲಿ ಮಕ್ಕಳೇ ನನಗೆ ದೇವ್ರ ಕಂಡಂಗೆ ಕಾಣ್ರಾಗ ಅದನ್ನ ನಾನು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀನಿ.
ಇವಾಗ ನನಗದು ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೀನಿ ಆ ಫೋಟೋ ಹೇಗಿದ್ದಿರ್ಬೋದು ಅಂತ. ಬಾಲಕ ರಾಮ ಮೂರ್ತಿಯನ್ನು ನೋಡಿದಾಗಲೂ ಕೂಡ ಅಷ್ಟೇ, ಬೆರಗು ಗಣ್ಣಿಂದ ಏನೋ ನೋಡ್ತಿರೋ ಥರ ಇದೆ ಅದು. ಆ ಒಂದು ಮಗು ಬೆರಗು ಗಣ್ಣಿನಿಂದ ಹಿಂಗೆ ನೋಡ್ತಿರೋ ಥರ, ಜಗತ್ತು ನೋಡ್ತಿರೋ ಥರ ಇದೆ.
ಹೌದು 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 ಹೌದು
ಸೊ ನಾನು ಅದನ್ನು ಇಮ್ಯಾಜಿನ್ ಮಾಡ್ತಿದ್ದೀನಿ, ದೀಪಾವಳಿ ಆಚರಿಸ್ತಿರೋ ಮಕ್ಕಳು ಹೆಂಗೆ ನೋಡ್ತಾ ಇದ್ದಿರ್ಬೋದು ಅಂತ ಇಮ್ಯಾಜಿನ್ ಮಾಡ್ತಾ ಇದ್ದೀನಿ.
ಹೌದು. ಸೊ ನನಗೆ ನೋಡಿ ಅಲ್ಲಿ ಒಂದು ಇನ್ಫಾರ್ಮೇಶನ್ ಪಾಸ್ ಆಗುತ್ತೆ ನನಗೆ. ಆವಾಗ ನಾನು ಈ ಮೊಖದ ಬಗ್ಗೆ, ಒಂದು ಮಗು ಅಂದರೆ ನೋಡಿ ಸಾಮಾನ್ಯವಾಗಿ ಕೆಲವೊಂದು ಫೀಚರ್ಸ್ ನಾವು ಇದಕ್ಕೆ ಮಕ್ಕಳ ಬಗ್ಗೆ ಮುಖದ ಬಗ್ಗೆ ಒಂದು ಅಧ್ಯಯನ ಮಾಡಬೇಕಾಗತ್ತೆ. ಓಕೆ, ಸಾಂಪ್ರದಾಯ ನಮ್ಮ ಓಕೆ ಇನ್ನೊಂದು ಹೇಳ್ಬಿಡ್ತೀನಿ ನಮಗೆ, ಶಿಲ್ಪಶಾಸ್ತ್ರ ಅಂದ್ರೆ ಏನು, ಈ ಶಿಲ್ಪಶಾಸ್ತ್ರ ಥರ ಇದೆಯಾ? ನಾವು ಉತ್ತಮ ಪಂಚತಾಳ ಅಂತ ಹೇಳ್ತೀವಿ ಮಕ್ಕಳುಗಳನ್ನ ನಮ್ಮ ಶಿಲ್ಪಶಾಸ್ತ್ರದಲ್ಲಿ. ಅದೊಂದು ಜಾಮೆಟ್ರಿಕಲ್ ಮೆಜರ್ಮೆಂಟ್, ನಿಮಗೊಂದು ಜಾಮೆಟ್ರಿಕಲ್ ಚೌಕಟ್ಟು ಕೊಡುತ್ತೆ ಅದು.
ಹ್ಮ್
ಆ ಚೌಕಟ್ಟಿನಲ್ಲಿ ನೀವು ಏನು ಬೇಕಾದ್ರೂ ಮಾಡ್ಬೋದು. ನಾನು ಮಾಡಿದೆ ಸರಿ, ಹಿಂದಿನವ್ರು ಮಾಡಿದೆ ಸರಿ, ಆ ಥರ ಏನಿಲ್ಲ. ಆ ಚೌಕಟ್ಟಿನೊಳಗೆ, ಆ ಮೆಜರ್ಮೆಂಟ್ ಒಳಗೆ ನೀವು ಏನು ಮಾಡಿದ್ರು ಸರಿನೇ.
ಓಕೆ. ಹ್ಮ್ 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 ಓಕೆ.
ನನಗೆ ಆ ಬಾಕ್ಸ್ ಗೊತ್ತಿತ್ತು, ಆ ಬಾಕ್ಸ್ ಒಳಗೆ ಇನ್ನೂ ಡೀಟೇಲ್ ಬೇಕಿತ್ತು ನನಗೆ.
ಹ್ಮ್ ಹ್ಮ್
ಮೊಕ್ಕಕ್ಕೊಂದು ಚೌಕಟ್ಟಿದೆ ನನಗೆ, ಆ ಚೌಕಟ್ಟಿನಲ್ಲಿ ಮಗು ಬಗ್ಗೆ ಇನ್ನೂ ಇನ್ಫಾರ್ಮೇಶನ್ ಬೇಕಿತ್ತು.
ಓಕೆ. ಹ್ಮ್ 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 ಹ್ಮ್
ಹಿಂದಿನವ್ರು ಮಾಡಿರ್ಬೋದು, ನನಗೆ ಸಾಕಾಗ್ತಿಲ್ಲ, ನನಗೆ ಇನ್ನೂ ಬೇಕು. ನೋಡಿ, ಆ ಸಮಯಕ್ಕೆ ಶೈಲಿಗಳು ಬದಲಾಗ್ತಾ ಬರ್ತಾ ಇದೆ, ಬಂದಿದೆ.
ಹೌದು ಹೌದು ಹೌದು.
ಸೊ ನಾವು ಅದೇ ಶೈಲಿ ಸರಿ, ಇನ್ನೊಂದು ಶೈಲಿ ತಪ್ಪು ಅನ್ನೋದು ಇಲ್ಲ ನನ್ನ ಪ್ರಕಾರ, ಬೇರೆಯವ್ರದ್ದು ಗೊತ್ತಿಲ್ಲ ಅಲ್ವಾ?
ಹ್ಮ್ ನಿಜ ನಿಜ ನಿಜ. ಹ್ಮ್ ಹ್ಮ್
Change is permanent. But ಈ ಸಮಯಕ್ಕೆ ನನಗೆ ಒಂದು ಸಣ್ಣ ಹಳ್ಳಿಯಿಂದ ಬರೋ ಪ್ರತಿಯೊಬ್ಬರಿಗೂ ರಾಮರನ್ನ ನೋಡಿದ್ರೆ ಮನಸ್ಸಿಗೆ ಖುಷಿ ಆಗ್ಬೇಕು, ಇಷ್ಟು ಮಾಡಲೇಬೇಕು ನಾನು. ಫಸ್ಟ್ ನನಗೆ ಖುಷಿ ಆಗ್ಲ ಅಂದ್ರೆ ನಿಮ್ಗಳಿಗಾಗಲ್ಲ.
ಹೌದು.
ಸೊ ನಾನು ಆ ಉದ್ದೇಶದಿಂದ ಆ ಚೌಕಟ್ಟೊಳಗೆ ಏನು ಬೇಕು ಹೋಮ್ವರ್ಕ್ ಮಾಡಿದೆ. ಮತ್ತೆ ನನಗೆ ಮಕ್ಕಳದು ಸ್ಕಲ್ ಬಗ್ಗೆ ಗೊತ್ತು, ಅವ್ರ ಫೇಶಿಯಲ್ ಮಸಲ್ಸ್ಗಳ ಬಗ್ಗೆ ಗೊತ್ತು. ಆ ವರ್ಷದಲ್ಲಿ ಅವ್ರದ್ದು ಈ ಹಣೆ ಭಾಗ ಎಷ್ಟಿರುತ್ತೆ, ಆ ಉಬ್ಬು ಎಲ್ಲಿರುತ್ತೆ, ಮೆಚೂರ್ ಆಗ್ತಾ ಆಗ್ತಾ ಹೇಗೆ ಅದು ಇದಾಗುತ್ತೆ ಎಲ್ಲನೂ ಸ್ಟಡಿ ಮಾಡಿದೆ ಕೂತ್ಕೊಂಡು.
ಓಕೆ,
ಹೋಮ್ವರ್ಕ್ಸ್ ಮಾಡ್ತಿದ್ದೆ. ನಂಗೆ ದೈವತ್ವ ಕಳೆ ಬಗ್ಗೆ ಗೊತ್ತಿದೆ, ಮಗು ಬಗ್ಗೆ ತಿಳ್ಕೊಂಡೆ, ಏನು ಮಾಡಬೇಕು ಅಂತಲೂ ಒಂದು ಯಾವುದೋ ಒಂದು ಮುಖಾಂತರ ನನಗೊಂದು ಇನ್ಫಾರ್ಮೇಷನ್ ಸಿಕ್ಬಿಡ್ತು.
ಕ್ಲಾರಿಟಿ ಬರ್ತಾ ಹೋಯ್ತು.
ಮೂರು ಸೇರಿಸಿ ಮಾಡಿದ್ದೆ ಈಗ ನೀವು ನೋಡ್ತಾ ಇರೋದು.
ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.